ಲಕ್ಷಾಂತರ ಮೌಲ್ಯದ ಗಾಂಜಾ ನಾಶ, ಉಡುಪಿ ಎಸ್ಪಿ ನೇತೃತ್ವದಲ್ಲಿ ಕಾರ್ಯಾಚರಣೆ. ಕಳೆದ 2024ರಿಂದ ಉಡುಪಿ ಜಿಲ್ಲಾದ್ಯಂತ ಅಕ್ರಮ ಸಾಗಾಟಗಾರರಿಂದ ವಶಪಡಿಸಿಕೊಂಡ ಲಕ್ಷಾಂತರ ಮೌಲ್ಯದ ಗಾಂಜಾವನ್ನು ನಂದಿಕೂರು ಆಯುಷ್ ಘಟಕದಲ್ಲಿ ಉಡುಪಿ ಎಸ್ಪಿ ಅರುಣ್ ನೇತೃತ್ವದಲ್ಲಿ ನಾಶಪಡಿಸಲಾಯಿತು. ಉಡುಪಿ ಜಿಲ್ಲೆಯ ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ 16,62,804 ರೂಪಾಯಿ ಮೌಲ್ಯದ 27 ಕೆಜಿ 950 ಗ್ರಾಂ ತೂಕದ ಗಾಂಜಾವನ್ನು ನಂದಿಕೂರು ಕೈಗಾರಿಕಾ ವಲಯದ ಆಯುಷ್ ಘಟಕದಲ್ಲಿ ಕಾನೂನುಬದ್ಧವಾಗಿ ಎಸ್ಪಿಯವರ ಸಮಕ್ಷಮದಲ್ಲಿ ಸುಡುವ ಮೂಲಕ ನಾಶಪಡಿಸಲಾಯಿತು. ಈ ಸಂದರ್ಭ ಎಸ್ಪಿ ಅರುಣ್ ಅವರೊಂದಿಗೆ ಉಡುಪಿ ಡಿವೈಎಸ್ಪಿ ಪ್ರಭು, ಕಾರ್ಕಳ ಡಿವೈಎಸ್ಪಿ ಅರವಿಂದ ಕಲಗುಜ್ಜಿ, ಕಾಪು ಸರ್ಕಲ್ ಇನ್ಸ್ಪೆಕ್ಟರ್ ಜಯಶ್ರೀ ಮಾನೆ, ಪಡುಬಿದ್ರಿ ಎಸ್ಐ ಪ್ರಸನ್ನ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.